ಶಿಡ್ಲಘಟ್ಟ ನಗರದ ಹತ್ತೊಂಬತ್ತನೇ ವಾರ್ಡ್ನ ತಿಮ್ಮಯ್ಯ ಲೇಔಟ್ನಲ್ಲಿ ಯುಜಿಡಿ ನೀರು ರಸ್ತೆಗೆ ಬಂದು ಗಬ್ಬು ನಾತ ಬರ್ತಿದೆ. ಈ ದೃಶ್ಯಗಳನ್ನ ನೋಡಬಹುದು. ಮನೆಯ ಸುತ್ತಮುತ್ತ ವಾಸನೆಯಿಂದ ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಗರಸಭೆಯ ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿ ಅಲ್ಲಲ್ಲಿ ಸ್ವಲ್ಪ ಜಾಗ ಮಾಡಿ ತಾತ್ಕಾಲಿಕವಾಗಿ ನೀರು ಹೋಗಲು ಮಾಡಿದ್ರು. ಆದ್ರೆ ಈಗ ಅದೇ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡನೇ ಕಾರ್ಮಿಕ ನಗರದಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣಗೊಂಡು ಯಾವ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸುತ್ತಾರೆಂದು ಮಾಜಿ ನಗರಸಭಾ ಸದಸ್ಯ ಸಮೀವುಲ್ಲಾ ಆಕ್ರೋಶ ವ್ಯಕ್ತಪಡಿಸಿದ್ರು. ನಂತರ ವಾಸನೆ ಮತ್ತು ಸೊಳ್ಳೆಗಳಿಂದ ಇಲ್ಲಿ ಡೆಂಗ್ಯೂ ಜ್ವರ ಬರುವ ಭೀತಿಯಲ್ಲಿ ಜನರು ಬದುಕ್ತಾ ಇದ್ದಾರೆ. ಆದ್ದರಿಂದ ಕೂಡಲೇ ಇದನ್ನ ಸರಿಪಡಿಸಬೇಕು ಅಂತ ನಗರಸಭಾ ಆಯುಕ್ತ ಮಂಜುನಾಥ್ ರವರಿಗೆ ತಿಳಿಸಿದ್ರು.
ಸಿಮೆಂಟ್ ಎಲ್ಲ ಬಿದ್ದೋಗ್ಬಿಟ್ಟಿದೆ ಇದರಲ್ಲಿ. ಸೇಮ್ ಇದೇ ತರ ಇನ್ನೊಂದು ನಮ್ಮ ಸೆಕೆಂಡ್ ಹಾಸ್ಪಿಟಲ್ ಹಂಗೆ ಹೋಗ್ತಾನೆ ಇದೆ. ಜನ ನಮ್ಮ ನಗರಸಭೆಗೆ ಅಬ್ಜೆಕ್ಟ್ ಮಾಡ್ತಾರೆ.
ಹತ್ತು ನಿಮಿಷ ಇದ್ರೆ
ಈಗ ಮೀಡಿಯಾ ಗಿಡಿಯಾ ಎಲ್ಲ ಬಂದಿದೆ ಇಲ್ಲಿ, ಎಲ್ಲ ನೋಡಿ ಮೀಡಿಯಾದಲ್ಲಿ ಬರುತ್ತೆ, ಪೇಪರಲ್ಲಿ ಬರುತ್ತೆ, ನ್ಯೂಸಲ್ಲಿ ಬರುತ್ತೆ. ಇದರ ಮೇಲೆ ಗಮನ ಹರಿಸ್ತಾ ಇಲ್ಲ ಕಮಿಷನರ್ ಆಗಲಿ, ನಮ್ಮ ಹೆಲ್ತ್ ಸೆಕ್ಷನ್ ಅಲ್ಲಿ ಇರೋರಾಗಲಿ, ಯಾರೂ ಗಮನ ಹರಿಸ್ತಾ ಇಲ್ಲ. ಇದಕ್ಕೆ ಹೇಳಿ ಹೇಳಿ ಸಾಕಾಗಿದ್ದೀನಿ ನಾನು. ಅವ್ನು ಏನು ಮಾಡ್ತಾನೆ, ಯು ಜಿ ಟಿ ಗಾಡಿ ತರ್ತಾನೆ ಅವನು, ಸುಮ್ಮನೆ ಹಂಗೆ ಅಲ್ಲಾಡಿಸ್ಬಿಟ್ಟು ನೀರು ಎತ್ಕೊಂಡು ಹೊರಟೋಗ್ತಾನೆ. ತಿರ್ಗಾ ಪುನಃ ಮಾರನೇ ದಿವಸ ಹಂಗೆ ಬರ್ತಾನೆ. ಯಾರೂ ಕ್ಲೀನಿಂಗ್ ಮಾಡೋವ್ರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲ ಅಂತ ನೋಡ್ತಾನೆ ಇಲ್ಲ ಯಾರು. ಹಾಗಾಗಿ ಈ ಸಮಸ್ಯೆ ಹಿಂಗಾಗಿದೆ. ಇದು ಡೆಂಗ್ಯೂ ಜ್ವರ ಬರ್ತಾನೆ ಇದೆ, ಜನಗಳಿಗೆ ಆಲ್ರೆಡಿ ಬಂದ್ಬಿಟ್ಟಿದೆ. ಇದು ನೋಡಿದ್ರೆ ಇದು ರೆಡಿ ಮಾಡ್ಸೋಕ್ಕೆ ಅವ್ರ ಕೈಯಲ್ಲಿ ಯೋಗ್ಯತೆ ಇಲ್ಲ. ಆಫೀಸಲ್ಲಿ ಏನು ಮಾಡ್ಬೇಕಂದ್ರೆ ಟೈಮ್ ಸರಿಯಾಗಿ ತಂದು ಕೊಟ್ಬಿಡ್ಬೇಕು. ಆಫೀಸಲ್ಲಿ ಒಬ್ಬನನ್ನು ಒಬ್ಬನ ಆಫೀಸರ್ ಇರೋದಿಲ್ಲ ಆಫೀಸಲ್ಲಿ, ಆ ಥರ ಆಗಿದೆ ನಮ್ಮ ನಗರಸಭೆಗೆ.
ನಮ್ಮ ಸದಸ್ಯರು ದೂರು ಕೊಟ್ಟರು, ಏನು ಇದ್ರ ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಏನು ಕಾಮಗಾರಿ ಮಾಡ್ತಾರೆ, ಕಾಮಗಾರಿಗೆ ಸಂಬಂಧಪಟ್ಟಂಗೆ ಏನು ಅವರು ಕೆ ಆರ್ ಡಿಯಿಂದ ಯು ಜಿ ಡಿ ಮಾಡಿದ್ದಾರೆ, ಆ ಯು ಜಿ ಡಿ ಸಂಬಂಧಪಟ್ಟಾಗ ಯು ಜಿ ಡಿಯಲ್ಲಿ ನೀರು ಹೋಗ್ತಾ ಇಲ್ಲ ಅಂತೇಳಿ ಈಗ ನಾವು ಸುಮಾರು ಒಂದು ವಾರ ಹತ್ತು ದಿವಸ ಅದನ್ನು ಸಕ್ ಮಾಡ್ತಾ ಇದ್ವಿ ನೀರು. ಆ ಕಾಮಗಾರಿ ಒಳಗಡೆ ಏನು ಮಾಡಿದ್ರೆ ಮಾಡುವಂಥ ಸಂದರ್ಭದಲ್ಲಿ ಜಲ್ಲಿ ಸಿಮೆಂಟ್ ಎಲ್ಲ ಹಾಕಿ ಒಳಗಡೆ ಸ್ಟ್ರಕ್ ಆಗಿದೆ. ಅದನ್ನು ಸಂಬಂಧಪಟ್ಟವರು ಕೆ ಆರ್ ಡಿ ಎ ಡಬ್ಲ್ಯೂಗೆ ಈಗ ಫೋನ್ ಮಾಡಿ ಮಾತಾಡಿದೆ ನಾನು. ಈಗಾಗಲೇ ನಾವು ಹತ್ತನೇ ತಾರೀಕು ಲೆಟ್ರ್ ಕೊಟ್ಟಿದ್ದೀವಿ. ಲೆಟ್ರ್ ಕೊಟ್ಟು ಇಮಿಡಿಯೇಟ್ ಅದನ್ನು ಏನಿದೆ ಒಳಗಡೆ ಕ್ಲಿಯರ್ ಮಾಡೋದಕ್ಕೆ ಅನುಮಾನ ಕೂಡ ಕೇಳಿದ್ದೀವಿ. ನಮ್ಮಿಂದ ಏನು ಬೇಕೋ ನಗರಸಭೆ ವತಿಯಿಂದ ನಾವು ಮಾಡಿ ಕ್ಲಿಯರ್ ಮಾಡ್ತಾ ಇದ್ದೀವಿ.
ಸರ್, ಸದಸ್ಯರು ನಿಮ್ಗೆ ದೂರು ಕೊಟ್ಟು
ಈಗ ಬಂದರು, ಈಗ ಬಂದು ಹೇಳಿದ್ರು, ಇವತ್ತು ಬಂದರು.
ಹಾಂ,
ಬೆಳಗ್ಗೆ ನಾನು ಐದುವರೆಗೆ ಮೀಟ್ ಮಾಡಿದ್ದೆ. ಐದುವರೆಗೆ ಮೀಟ್ ಮಾಡಿ ಅದು ಏನು ಬೇಕೋ ಸಕ್ ಬೇಕೋ ಮುಂದೆ ಹೇಳ್ತಾ ಇದ್ದೀವಿ. ಒಳಗಡೆ ಹತ್ತನ್ನೆರಡು ಅಡಿ ಒಳಗಡೆ ಸ್ಟ್ರಕ್ ಆಗಿದೆ ಸಿಮೆಂಟ್. ಮತ್ತೊಂದು ಸಂಬಂಧಪಟ್ಟ ಕಾಮಗಾರಿ ಯಾರು ಮಾಡ್ತಾರೆ ಅವರೇ ಅದನ್ನು ನಿರ್ವಹಿಸಬೇಕು.
ಅವ್ರು ಲೆಟ್ರ್ ಏನು
ಅವ್ರು ಎಷ್ಟು ಲೆಟ್ರ್ ಅವ್ರು ಕೊಟ್ಟಿದ್ದೀವಿ. ಈಗಾಗಲೇ ಹತ್ತನೇ ತಾರೀಕು ಲೆಟ್ರ್ ಕೊಟ್ಟಿದ್ದೀವಿ, ಖುದ್ದಾಗಿ ಮಾತಾಡಿದ್ವಿ.
ಬಾ, ಇವಾಗ ಜಾಸ್ತಿ ಹೊಡಿತದೆ.
ಸರಿ ಸುಮಾರು ಈಗ ಬೆಳಗ್ಗಿಂದ ಒಂದು ಹತ್ತು ಸರಿ ಮಾತಾಡಿದ್ವಿ. ಆಯಿತು ಬರ್ತೀವಿ, ನಮ್ಮ ಗುತ್ತಿಗೆದಾರರಿಂದ ಮಾಡ್ತೀವಿ ಅಂತೇಳಿ ಇನ್ಫಾರ್ಮ್ ಮಾಡಿದ್ದಾರೆ. ಈಗ ನಾವು ಏನು ಬೇಕು ಇಮಿಡಿಯೇಟ್ ಅದಕ್ಕೆ ಏನು ತಾತ್ಕಾಲಿಕವಾಗಿ ಏನು ಕ್ರಮ ತಗೋಬೇಕು ನಗರಸಭೆ ವತಿಯಿಂದ ತಗೊಂಡಿದ್ದೀವಿ ನಾವು. ಅವ್ರು ಮೀಟ್ ಮಾಡಿ ಇನ್ಫಾರ್ಮ್ ಮಾಡಿದ್ವಿ ನಾವು. ಈಗ ನಮ್ಮಿಂದ ಏನು ಚೆಕಿಂಗ್ ಮಾಡಬೇಕು ಮತ್ತೊಂದು ಮಾಡಬೇಕು, ನಾವು ಇಮಿಡಿಯೇಟ್ ಅದನ್ನು ಕೈಗೊಳ್ತಾ ಇದ್ವಿ.
ನಂಬರ್ ಹತ್ತೊಂಬತ್ತರಲ್ಲಿ ನಾನು ಪುರಸಭಾ ಎಕ್ಸ್ ಕೌನ್ಸಿಲರ್ ಆಗಿ ನಾನು ಮಾತಾಡ್ತಾ ಇದ್ದೀನಿ. ಈಗ ಫಾರ್ಟಿ ಫೀಟ್ ರೋಡ್ದು ಇದು ಕಾಮಗಾರಿ ಮೈನಾರಿಟಿ ಫಂಡ್ ಇದು ಐದು ಕೋಟಿ ಇದು ಏನು ನಮ್ಮ ಮುಸ್ಲಿಮ್ಸ್ ಕಾಲೋನಿಗೆ ಏನು ಇದು ಅನುದಾನ ಬಂದಿದೆ, ಆ ಅನುದಾನದಲ್ಲಿ ಇದು ತಿಮ್ಮಯ್ಯ ಲೇಔಟು ಕೆಲಸ ಕಾರ್ಮಿಕ ಕಾಮಗಾರಿ ಮಾಡೋ ಟೈಮಲ್ಲಿ ಆ ಚೇಂಬರ್ಗಳಲ್ಲಿ ಸಿಮೆಂಟು ಜಲ್ಲಿ ಎಲ್ಲನೂ ತುಂಬೋಗ್ಬಿಟ್ಟಿದೆ. ಆ ತುಂಬೋಗೋದು ಹೋಗಿರೋದ್ರಿಂದ ನಮ್ಮ ಅಧಿಕಾರಿಗಳು ಹೇಳಿದ್ರೆ ನಾವು ಅವ್ರೇನು ಹೇಳ್ತಾರೆ, ಏ ನಮಗೂ ಇದಕ್ಕೆ ಸಂಬಂಧ ಇಲ್ಲ, ಅದು ಯಾರು ಕಾಂಟ್ರಾಕ್ಟ್ ಮಾಡಿದ್ದಾರೆ ಅವ್ರ ಕಡೆಯಿಂದಲೇ ಕೆಲಸ ಆಗಬೇಕು ಅಂತ ಅವ್ರು ತ ಹೇಳ್ತಾ ಇದ್ದಾರೆ. ಅವರು ಅವ್ರ ತಲೆಗೆ ಹಾಕ್ಕೊಳ್ತಾ ಇಲ್ಲ. ಈಗ ಜನ ಏನು ಹೇಳ್ತಾರೆ, ಈ ವಾರ್ಡಲ್ಲಿ ಇರೋವಂಥ ಕೌನ್ಸಿಲರ್ಸ್ಗೆ ನಮ್ಮ ಸಿಬ್ಬಂದಿ, ನಮ್ಮ ನಗರಸಭೆ ಸಿಬ್ಬಂದಿ ಮೇಲೇ ಹೇಳೋದು, ಕಾಂಟ್ರಾಕ್ಟ್ ಮೇಲೆ ಇನ್ನೊಬ್ಬನ ಮೇಲೆ ಇನ್ನೊಬ್ಬನ ಮೇಲೆ ಹೇಳೋದಿಲ್ಲ ಜನಗಳು, ಇಲ್ಲಿರೋ ಪ್ರಜೆಗಳು. ಹಾಗಾಗಿ ಇನ್ನೊಂದು ಏನಂದರೆ ಕ್ಲೀನಿಂಗ್ ಅದರಲ್ಲಿ ಫುಲ್ ಕೊರತೆ ಆಗಿದೆ, ಕ್ಲೀನಿಂಗೇ ಇಲ್ಲ, ಪ್ರತಿಯೊಂದು ವಾರ್ಡಲ್ಲಿ ಕ್ಲೀನಿಂಗ್ ಇಲ್ಲ. ಏನು ಮಾಡ್ತಾ ಇದ್ದಾರೆ, ನಮ್ಮ ಕ್ಲೀನಿಂಗ್ ಹೇಳಕ್ಕೆ ಹೋದರೆ ನಮ್ಮಲ್ಲಿ ಜನ ಕಡಿಮೆ ಇದ್ದಾರೆ, ನಾವೇನು ಮಾಡೋದು ಅನ್ನೋದು ಇವರು ಅಫಿಷಿಯಲ್ಸ್ ಹೇಳ್ತಾರೆ, ನಮ್ಮ ಕಮಿಷನರ್ ಹೇಳ್ತಾರೆ. ನಾವು ಅವ್ರಿಗೆ ಹೇಳೋ ಕಂಟ್ರಾಕ್ಟ್ ಮೊದಲು ನಾವು ಪುರಸಭಾ ಇದ್ದ ಟೈಮಲ್ಲಿ ಮೇಲ್ಗಡೆ ಇರೋ ಹನ್ನೆರಡು ವಾರ್ಡ್ಗೆ ನಾವು ಸಪ್ರೇಟ್ ಕಂಟ್ರಾಕ್ಟ್ ತೊಗೊಂಡಿದ್ವಿ. ಅವ್ರ ಕಡೆಯಿಂದ ಕಂಟ್ರಾಕ್ಟ್ ಕಡೆಯಿಂದ ನಾವು ಮಾಡಿಸ್ತಾ ಇದ್ವಿ. ಒಳ್ಳೆ ಕ್ಲೀನ್ ಇತ್ತು ಆ ಟೈಮಲ್ಲಿ, ಎರಡು ಸಾವಿರ ಹದಿಮೂರವರೆಗೂ ಕ್ಲೀನ್ ಇತ್ತು. ಇವಾಗ ಕಂಟ್ರಾಕ್ಟನ್ನು ಕೊಡಿಸಿ ನಮಗೆ ಮೇಲ್ಗಡೆ ಇರೋ ಹನ್ನೆರಡು ವಾರ್ಡ್ಗನ್ನ ನಾವು ಕ್ಲೀನ್ ಮಾಡಿಸ್ಕೊತೀವಿ ಅಂದರು ಹೇಳೋ ಕೂಡ ಹೇಳಿದ್ರು ಕೂಡ ಇದಕ್ಕೆ ಗಮನ ತ ತಗೊಳ್ತಾ ಇಲ್ಲ ನಮ್ಮ ಕಮಿಷನರ್ ಆಗ್ಬೋದು, ನಮ್ಮ ಅಧಿಕಾರಿಗಳಾಗ್ಬೋದು.
ಈ ವಾರ್ಡ್ ನಂಬರ್ ಎಷ್ಟಣ್ಣ?
ಹತ್ತೊಂಬತ್ತು, ವಾರ್ಡ್ ನಂಬರ್ ಹತ್ತೊಂಬತ್ತು, ಏರಿಯಾ ಇದು ತಿಮ್ಮಯ್ಯ ಲೇಔಟು, ಫಾರ್ಟಿ ಫೀಟ್ ರೋಡ್.
ಏರಿಯಾ? ಕಾಮಗಾರಿ ಸ್ಟಾರ್ಟ್ ಮಾಡಿ.
ಒಂದು ನಾಲ್ಕು ತಿಂಗಳಾಗಿದೆ.
ಕಾಂಟ್ರಾಕ್ಟ್ರ್ ಯಾರು?
ಕಂಟ್ರಾಕ್ಟ್ ಯಾರೋ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಚಿಕ್ಕಬಳ್ಳಾಪುರದವನು, ಅವರು ಕೆ ವಿ ನಾಗರಾಜ್ ಮಗನಂತೆ.
ಹ್ಞೂ. ಫೋನ್ ಮಾಡಿದ್ರಾ?
ಅದ್ರ ಮೇಲೆ ಗಮನ ಹರಿಸ್ತಾ ಇಲ್ಲ, ಅದನ್ನು ತಗೊಳ್ತಾ ಇಲ್ಲ.
ಹಾಂ.
ಅದರ ಸಬ್ ಬಂದು ಹನುಮಂತಪುರ ವಿಜಿ ವಿಜಿ ಇದಕ್ಕೆ ಮೂಲ ಇದು.
ಹ್ಞೂ.
ಹಾಗಾಗಿ ಏನೂ ಅವ್ರು ಗಮನ ಹರಿಸ್ತಾ ಇಲ್ಲ. ಬಂದಿದ್ದಾರೆ, ಮಾಡಿದ್ರು, ಹೊರಟೋದ್ರು. ಇದೇನಿದ್ರು ಸಿ ಸಿ ರೋಡ್ಗಳು ಹಾಕ್ಬೇಕಾಗಿರೋದು ಮುಸ್ಲಿಮ್ಸ್ ಕಾಲೋನಿಗೆ. ಏನು ಇದು ಫಾರ್ಟಿ ಇದು ಅನುದಾನ ಬಂದಿದೆ minority fund, C C road with ಚರಂಡಿ ನಾನು ಹಾಕ್ಸಿದ್ದೆ. ಇದು ಚರಂಡಿನೂ ಹಾಕ್ಸಿಲ್ಲ ಇವರು, ಸಿ ಸಿ ರೋಡು ಇಲ್ಲ, ಟಾರ್ ಆಗೋದಕ್ಕೆ ಹಾಕೋದಕ್ಕೆ ಇದು ಈ ಥರ ವ್ಯವಸ್ಥೆ ಮಾಡಿ ನಮ್ಮ ವಿ ಜಿ ಟಿ ವಾಲ್ ವಾಲ್ಗಳಲ್ಲಿ ಎಲ್ಲ ಸಿಮೆಂಟು ಜಲ್ಲಿ ತುಂಬಿಸ್ಬಿಟ್ಟಿದೆ. ಅದು ಎತ್ತಕ್ಕೆ ಮಾಡ್ತಾ ಇಲ್ಲ ಇವರು.
ಬಿಡಂಗೆ.
ಅದು ಸೆಕೆಂಡ್ ಸೆಕೆಂಡ್ ಕಾನ್ಫರೆನ್ಸಲ್ಲಿ ಸೆಕೆಂಡ್ ಕಾನ್ಫರೆನ್ಸಲ್ಲಿ ನಮ್ಮ ಮನೆ ಕೆಳಗಡೆ ಸದಸ್ಯರ ಮನೆ ಕೆಳಗಡೆ ಸೇಮ್ ಇದೇ ಒಂದು ಐದು ತಿಂಗಳಿಂದ ವಿಸಿಟ್ ತುಂಬೋಗ್ಬಿಟ್ಟು ಆಚೆ ಹೋಗ್ತಾ ಇದೆ.
ಟೋಟಲ್ ಆರೋಪ ಸರ್ ನಿಮ್ಮದು.
ಅದಕ್ಕೂ ಯಾರು ಗಮನ ಹರಿಸ್ತಾ ಇಲ್ಲ. ಅದಕ್ಕೂ ನಾನೇನು ಮಾಡಿದ್ದೀನಿ, ಒಂದು ಹೋಲ್ ಹಾಕ್ಬಿಟ್ಟು ಚರಂಡಿಗೆ ಹೋದ ಹೋಗೋ ಥರ ಮಾಡಿದ್ದೀನಿ. ಮಾಡಿದ್ರು ಕೂಡ ಅದು ಅಡ್ಡ ಬೀಳ್ತಾ ಇರ್ತದೆ. ಜನಗಳಿಗೆ ಹೋಗೋ ಬರೋಕ್ಕೆ ಭಾಳ ಕಷ್ಟ ಆಗ್ಬಿಟ್ಟಿದೆ. ಜನ ತೂತು ಅಂತ ಊಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ನಗರಸಭೆಗೆ. ಆ ನಮ್ಮ ನಗರಸಭೆ ಸದಸ್ಯರಾದಂಥವ್ರಿಗೂ ಭಾಳ ಏನಾಗಿದೆ, ನಮ್ಮ ನಾವು ನಗರಸಭೆ ಸದಸ್ಯರಿಂದ ಏನಾಗ್ತಾ ಇದೆ, ಪೈಪ್ ಹೋದರೆ ನಾವು ಕಾಸು ಕೊಡಬೇಕು, ನಲ್ಲಿಗೆ ಪೈಪ್ ಬೇಕಾದ್ರೆ ನಾವು ಕಾಸು ಕೊಡಬೇಕು, ಒಂದು ಜೈಂಟ್ಗೆ ನಾವು ಕಾಸು ಕೊಡಬೇಕು, ಲೈಟ್ ಹೋಗಿದ್ರೆ ಕಾಸು ನಾವು ಕೊಟ್ಟು ಲೈಟ್ ಹಾಕ್ಸ್ಬೇಕು. ಇದು ಐದು ವರ್ಷಗಳಿಂದ ಇದೇ ಥರ ಮಾಡ್ಕೊ ಬರ್ತಾ ಇದೀವಿ. ನಮ್ಮ ನಗರಸಭೆಯಲ್ಲಿ ಏನು ಅನ್ನೋದು ಯಾರು ಅನ್ನೋದು ಗಮನ ಹರಿಸ್ತಾ ಇಲ್ಲ. ಈ ಖಾತಕ್ರಿ ಸೆಕ್ಷನಲ್ಲಿ ಅವನು ಬಂದ ಏನೋ ಇಟ್ಕೊಂಡು ಅವನು ಹೊರಟೋದ, ಮೇಲ್ಗಡೆ ಇನ್ನೊಬ್ಬ ಸೆಕ್ಷನಲ್ಲಿ ಅದು ಏನೋ ಅವ್ನು ಸಿಕ್ಕದ ಅದು ಇಟ್ಕೊಂಡು ಅವ್ನು ಹೊರಟೋಗ್ತದೆ. ನಮ್ಮ ಊರು ಟೌನಲ್ಲಿ ಯಾರು ಕಾಲೇಜ್ ಇಡಿಸ್ತಾ ಇಲ್ಲ.
ಈಗ ನಗರಸಭೆಯಿಂದ ಬೀದಿ ದೀಪ
ಇವರು ಯಾರೋ ನಮ್ಮ ಇವರಿದಾರಲ್ಲ ಮ್ಯಾ ಇವರು ನಮ್ಮ ಮೇಸ್ತ್ರಿಗಳು, ಅವ್ರು ಯಾರನ್ನ ಕಳಿಸ್ಬಿಡ್ತಾರೆ. ಅವರು ಸ್ವಲ್ಪ ಹೊತ್ತು ಮಾಡಿದ್ದ ಇವ್ರ ಮೇಸ್ತ್ರಿಗಳು ಅವ್ರ ಮೇಲೆ ಗಮನ ಹರಿಸ್ಬೇಕು.
ಇವ್ರ ಹೆಸರು ಏನಂತ ಹೆಸರು
ಏ ಕೆಲಸಗಳು ಮಾಡ್ತಾ ಮಾಡೋಕೆ ಹೋಗ್ತಾ ಇದಾರಲ್ಲ, ಅವ್ರು ಏನು ಮಾಡ್ತಾ ಇದಾರಂತ
ಟೋಟಲ್ ಇವರು ಒಟ್ಟಾರೆ ಒಟ್ಟಾರೆ ಇವಾಗ ಏನು ಆರೋಪ ಅಂತ ಹೇಳಿ.
ಮಾಡಬೇಕು. ಕ್ಲೀನ್ ಮಾಡ್ತಾ ಇಲ್ಲ ಅವರು. ನಾಮಕೆ ವಾಸ್ತ ಅವ್ರಿಗೆ ಸುಮ್ಮನೆ ಕಂಗಾಣಿ ಇಟ್ಬಿಟ್ಟು ಹೊರಟೋಗೋದು ಅಷ್ಟೇ. ಈ ಥರ ಆಗ್ತಾ ಇದೆ ನಮ್ಮ ಊರ್ದು ಸಮಸ್ಯೆ. ಬೇರೆ ಊರಲ್ಲೆಲ್ಲ ಹಂಗಿಲ್ಲ. ಕ್ಲೀನಿಂಗ್ ಬೇರೆ ಊರಲ್ಲಿ ಕ್ಲೀನಿಂಗ್ ನಡ್ತಾ ಇದೆ, ಎಲ್ಲ ಸಿಬ್ಬಂದಿ ಕೆಲಸ ಮಾಡ್ತಾ ಇರ್ತಾರೆ.
ಇವಾಗ ನಗ ಇವಾಗ ನಿಮ್ಮ ಆಯುಕ್ತರನ್ನ ಕೇಳಿದ್ರೆ ಏನು ಹೇಳ್ತಾರೆ?
ಇಲ್ಲಿ ಹಾಂ ನಮ್ಮ ಆಯುಕ್ತರು ಏನು ಹೇಳ್ತಾರೆ, ಪಾಪ ಅವ್ರು ಏನು ಮಾಡ್ತಾರೆ, ನನಗೂ ಇದಕ್ಕೆ ಸಂಬಂಧ ಇಲ್ಲಪ್ಪ, ಅದಕ್ಕೂ ಬಂದು ನೋಡ್ತಾ ಇದ್ದಾರೆ ಅವರು. ಏನೋ ಮಾಡಿಸಿನಿ, ಅವ್ರು ಲೆಟ್ರ್ ಕಳಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಅವ್ರು ಲೆಟ್ರ್ ಕಳಿಸಿ ಮಾಡೋ ಅಷ್ಟೊತ್ತಿಗೆ ಜನ ನಮ್ಮನ್ನು ಬೈತಾ ಇದ್ದಾರೆ. ಏನು ಮಾಡ್ಬೇಕು ನಾವು? ಈ ಥರ ನಡೀತಾ ಇದೆ ಪರಿಸ್ಥಿತಿ. ಇದಕ್ಕೇನೋ ನೀವೆಲ್ಲ ಮಾಧ್ಯಮದವರೆಲ್ಲ ಸೇರಿ ನಮ್ಮ ಡಿ ಸಿ ಅವರಿಗೆ ತಲುಪ್ದಂಗೆ ಏನೋ ನೀವೆಲ್ಲ ಇದು ಮಾಡಿ ಅಂತ ನಾನು ಒಂದು ರಿಕ್ವೆಸ್ಟ್.
ನಂಬರ್ ಹತ್ತೊಂಬತ್ತಲ್ಲಿರೋದು ಇದು ಮೂರು ತಿಂಗಳಿಂದ ಕಂಪ್ಲೇಂಟ್ ಮಾಡ್ತಾವ್ರೆ. ಇವಾಗ ನಮ್ಮ ಕೌನ್ಸರ್ ಮೇಲೆ ನಮಗೇನು ಇದಿಲ್ಲ ಆಯ್ತಾ. ಈ ಮುನ್ಸಿಪಲ್ನಿಂದ ಬರೋದು ಸುಮ್ ಸುಮ್ಮನೆ ಪೈಪ್ ಚುಚ್ಚೋದು, ಹೊರ್ಟೋಗ್ಬಿಡೋದು, ಕ್ಲೀನ್ ಆಗಿದೆ ಅಂತ ಹೋಗೋದು. ಅದು ನೋಡಿದ್ರೆ ಫುಲ್ ಆಗ್ಬಿಟ್ಟು ಇವಾಗ ಅಷ್ಟು ಗಲೀಜಾಗಿದೆ. ಇವಾಗ ಮೊನ್ನೆ ನೋಡಿದ್ರೆ ಸಿ ಎಂ ಏನ್ ಮಾಡಿದ್ದಾರೆ, ಇದು ಡೆಂಗೋ ಜ್ವರ ಬರ್ತದೆ ಗೊತ್ತಿದೆ ಎಲ್ಲರಿಗೂ, ಇದು ಮಾಡಿದೆ. ಇದರಿಂದ ಡೆಂಗೋ ಜ್ವರ ಅಲ್ಲ, ಎಲ್ಲ ರೋಗಗಳು ಬಂದಿದೆ ಬಂದ್ಬಿಟ್ಟಿದೆ ವಾಸನೆಯಿಂದ. ಅದಕ್ಕೋಸ್ಕರ ಏನ್ ಹೇಳ್ತೀನಿ, ಇದೇನೋ ಹೆಚ್ಚು ಕಡಿಮೆ ಆದ್ರೆ ಕಾರಣ ಬಂದ್ಬಿಟ್ಟು ನಮ್ಮ ಮುನ್ಸಿಪಲ್ ಮುನ್ಸಿಪಲ್ ಅಧಿಕಾರಿಗಳೇ. ಒಂದು ಹೆಚ್ಚು ಕಡಿಮೆ ಮಕ್ಕಳಿಗೆ ಏನಾರ ದೊಡ್ಡವ್ರಿಗೆ ಏನಾರ ಆದ್ರೆ ಸರ್, ಅದೇ ಎಲ್ಲ ಎಲ್ಲ ಒಳ್ಳೆ ಎಲ್ಲ ಪ್ರತಿ ಶಿಡ್ಲಘಟ್ಟ ಟೌನ್ ಅಲ್ಲಿ ಕೆಲಸ ಆಗ್ಬೇಕು ಸರ್. ಏನಕ್ಕಂದ್ರೆ ಕೌನ್ಸಿಲರ್ ಮೇಲೆ ನಾವು ಹೇಳಕ್ ಆಗಲ್ಲ. ನೋಡಿ, ನಿಮ್ಗೆ ವಾಸನೆ ಆಗ್ತಾ ಇಲ್ಲ, ಪಾಪ ಜನ ಓಡಾರೋರು ಯಾರು ಹೆಂಗ್ ಸರ್ ಮಾಡೋದು? ಯಾರು ಹೇಳೋರು ಕೇಳೋರು ಯಾರು ಇಲ್ವಾ ಇವರು? ಸುಮ್ ಸುಮ್ಮನೆ ಹೇಳಿದ್ರೆ ಫೋನ್ ಮಾಡಿದ್ರೆ ಆಯ್ತು ಬರ್ತಾ ಇದೀನಿ ಅಂತ ಹೇಳೋದು, ಗಾಡಿ ರಿಪೇರಿ ಆಗಿದೆ, ಐದು ದಿವ್ಸಕ್ಕೆ ಬರ್ತಾ ಇದೆ, ಒಂದ್ ತಿಂಗ್ಳಿಗೆ ಬರೋ ಗಾಡಿ ಗಾಡಿ ಜನಗಳು ಓಡೋದು ಹೆಂಗೆ? ಅದರಿಂದ ದಯವಿಟ್ಟು ನೀವು ನಮ್ಮ ಜಿಲ್ಲಾ ಅಧಿಕಾರಿಗಳು ಕೂಡ ಹೇಳ್ತೀನಿ, ಇದೆಲ್ಲ ಬೇಗ ಆಕ್ಷನ್ ತಗೊಂಡು ಏನ್ ಕ್ಲೀನ್ ಮಾಡಬೇಕು ದಯವಿಟ್ಟು ಮಾಡಿದ್ರೆ ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಹಂಡ್ರೆಡ್ ಪರ್ಸೆಂಟ್ ರೋಗಗಳು ಬರೋದು ಗ್ಯಾರಂಟಿನೇ ಸರ್.
ಎಷ್ಟು ದಿನ ಸಮಸ್ಯೆ ಆಗಿದೆ ಈ ಥರ?
ಮೂರು ತಿಂಗಳಿಂದ ಇದೆ ಸರ್ ಪ್ರಾಬ್ಲಮ್ ಇದು.
ಎಷ್ಟು? ಮೂರು ತಿಂಗಳು.
ಹಾಂ, ಮೂರು ತಿಂಗಳು ಕರಿಯೋದು, ಪೈಪ್ ಚುಚ್ಚೋದು, ಹೊರಟೋಗೋದು.
ಮೂರ್ ತಿಂಗಳಿಂದ ರೋಡಲ್ಲಿ ಹೋಗ್ತಾನೆ ಇದೆಯಾ?
ಹೌದು, ಮೂರು ತಿಂಗಳಿಂದ. ಹ್ಞೂ ಸರ್, ಫುಲ್ ಆಗಿದೆ ಮೂರು ತಿಂಗಳಿಂದ. ಅಲ್ಲಿವರೆಗೂ ಜಾಸ್ತಿ ಆಗಿದೆ. ಈಗ ಎಲ್ಲ ಮನೆ ನೋಡಿ ಸರ್, ಮನೆಗಳೆಲ್ಲ ಹೋಗ್ತಾ ಇದೆ ಸರ್. ಫುಲ್ ಆಗ್ಬಿಟ್ಟು ಮನೆಗಳೆಲ್ಲ ಹೋಗ್ತಾ ಇದೆ. ಅವ್ರಿಗೇನು ಆರಾಮಾಗಿ ಬೆಂಚಲ್ಲಿ ಕೂತ್ಕೊಂತಾರೆ. ಅವ್ರಿಗೇನು ಕೇಳೋರು ಹೇಳೋರು ಇರ್ಬೇಕಲ್ಲ. ಅದಕ್ಕೋಸ್ಕರ ಜವಾಬ್ದಾರಿ ಇಲ್ಲ, ಏನ್ ಮಾಡ್ತೀರಾ?
ಅರ್ಧ ಆಗಲ್ಲ.